ಇನ್ನು ಪಕ್ಷದೊಳಗಿನ ಭಿನ್ನಾಭಿಪ್ರಾಯದ ಬಗ್ಗೆ KS Eshwarappa ಮತ್ತೆ ತಮ್ಮ ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಬಾಗಲಕೋಟೆಯಲ್ಲಿ ಮಾತನಾಡಿದ ಅವರು, ಬಿಜೆಪಿಯಲ್ಲಿ ನಿಷ್ಠಾವಂತ ಕಾರ್ಯಕರ್ತರಿಗೆ ಬೆಲೆ ಸಿಕ್ಕಿಲ್ಲ, ಇದೇ ರೀತಿ ಆದರೆ ಬಿಜೆಪಿ ಅಧಿಕಾರಕ್ಕೇರುತ್ತಾ ಗೊತ್ತಿಲ್ಲ, ಪಕ್ಷದ ಗಂಧಗಾಳಿ ಗೊತ್ತಿಲ್ಲದವರಿಗೆ ಪ್ರಾಧಾನ್ಯತೆಯನ್ನ ನೀಡಿದ್ದಾರೆ, ಇದೇ ಮುಂದುವರೆದ್ರೆ ರೆಸಾರ್ಟ್ ರಾಜಕಾರಣ ಬರುತ್ತೆ ಅಂತ ತಮ್ಮ ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಯಡಿಯೂರಪ್ಪ ನನ್ನ ನಡುವೆ ಅಣ್ಣ ತಮ್ಮಂದಿರ ಜಗಳ ಇದೆ, ಹಾಗೆಂದು ನಮ್ಮದು ಭಾರತ ಪಾಕಿಸ್ತಾನ ರೀತಿಯ ಜಗಳ ಅಲ್ಲ ಅಂತ ಹೇಳಿರೋ ಅವರು, ನನ್ನ ಹಾಗೆ ಯಡಿಯೂರಪ್ಪ ನಡುವಿನ ಭಿನ್ನಮತದ ಬಗ್ಗೆ ಈಗಾಗಲೇ ರಾಷ್ಟ್ರೀಯ ಅಧ್ಯಕ್ಷ ಅಮಿತ್ ಶಾ ಅವರ ಗಮನಕ್ಕೆ ತರಲಾಗಿದೆ, ಎಲ್ಲವನ್ನೂ ಸರಿ ಮಾಡೋದಾಗಿ ಅಮಿತ್ ಶಾ ತಿಳಿಸಿದ್ದಾರೆ ಅಂತ ಹೇಳಿದ್ದಾರೆ.
ಇದು ಭಾರತೀಯ ಜನತಾ ಪಾರ್ಟಿಗೆ ಸಂಬಂಧವೇ ಇಲ್ಲದಿದ್ದವರು, ಮೊನ್ನೆ ಮೊನ್ನೆ ಅವರು ಕಾಂಗ್ರೆಸ್ನಲ್ಲಿದ್ದರು ಅಥವಾ ಜೆ ಡಿ ಎಸ್ನಲ್ಲಿದ್ದರು ಅಥವಾ ಕೆ ಜೆ ಪಿಲಿ ಇದ್ದರು ಅಂತ ಒಂದೇ ಸಮಾಧಾನಕ್ಕೆ ಅನೇಕ ಪದಾಧಿಕಾರಿಗಳ ನೇಮಕ ಮಾಡಿಬಿಟ್ಟಿದ್ದೀರಿ. ಅವ್ರಿಗೆ ಬಿ ಜೆ ಪಿಯ ಗಂಧ ಗಾಳಿ ಒಂದೂ ಗೊತ್ತಿಲ್ಲ. ಅಂಥವ್ರು ಮಾಡೋದು ತುಂಬ ನೋವಾಗಿದೆ. ಅದು ಬದಲಾವಣೆ ಆಗಬೇಕು. ಯಡಿಯೂರಪ್ಪನವ್ರು ನಾವು ಅಣ್ತಮ್ಮಂದು ಇದ್ದಂಗೆ, ಅಣ್ತಮ್ಮಂದ್ರಲ್ಲಿ ಗೊಂದಲ ಬರಲ್ಲೇನು?
ಅಲ್ಲ, ನಿಮ್ಮಿಬ್ಬರ ಅಂತಮ್ರ ಗಲಾಟೆಯಲ್ಲಿ ಉಳಿದ ಅಂತಮ್ರು ಮೂಲೆ ಗುಂಪಾಗ್ತಾರಲ್ಲ.
ಅಲ್ಲ, ಬಗೆಹರಿಸಲಾರ್ದಂತ ಗೊಂದಲ ಆಗೈತೆ ಹಂಗಾರೆ.
ಅದೇ ನಾನು ನೀವು ಹೇಳ್ತಿರೋ ಸತ್ಯ. ನಾನು ಎಲ್ಲ ಸರಿ ಇದೆ ಬಿ ಜೆ ಪಿನಲ್ಲಿ ಪಕ್ಕಾ ಇದ್ಬಿಟ್ಟಿದ್ದೀವಿ ನಾನು ಹೇಳ್ತಾ ಇಲ್ಲ. ನಾನು ಗೊಂದಲಗಳಿದೆ. ಇದೇ ರೀತಿ ಗೊಂದಲಗಳು ಇಟ್ಕೊಂಡು ಹೋದರೆ ಸರ್ಕಾರ ಬರುತ್ತೋ ಬಿಡುತ್ತೋ ಗೊತ್ತಿಲ್ಲ. ಬಂದರೆ ಹಿಂದಿನ ಸರ್ಕಾರ ಆಯ್ತಲ್ಲ, ರೆಸಾರ್ಟ್ ಸಂಸ್ಕೃತಿ ಸರ್ಕಾರ, ಆ ಥರ ಸಂಸ್ಕಾರ ಬರ್ಬೋದು.